ಕೇಳಿದ್ವಿ, ಅದನ್ನೂ ಇಲ್ಲ ಅಂತ. ನೀ ಮಧ್ಯಾಹ್ನ ಎಡಕ್ ಬಿಡ್ದೆ ನೋಡ, ಬೇಕಂದ್ರೆ ಕುಡ್ರಿ, ಬೇಡಂದ್ರೆ ಬಿಡ್ರಿ ಅಂತಾರ.
ಕುಂದಗೋಳ ತಾಲೂಕಿನ ಅತಿ ದೊಡ್ಡ ಹೋಬಳಿಯಾದ ಸಂಶಿ ಗ್ರಾಮದಲ್ಲಿ ಒಂದು ವಾರ್ಡಿಗೆ ಐದರಿಂದ ಆರು ದಿನಗಳಿಗೊಮ್ಮೆ ನೀರು ಸರಬರಾಜು ಮಾಡುತ್ತಿದ್ದಾರೆ. ಮಗದೊಂದು ವಾರ್ಡಿಗೆ ನೀರು ಬೇಕೆಂದರೆ ಐದರಿಂದ ಆರು ದಿನಗಳು ಕಾಯಬೇಕಾದ ಪರಿಸ್ಥಿತಿ ಏರ್ಪಟ್ಟಿದೆ. ಕುಡಿಯುವ ನೀರು ಸರಿಯಾಗಿ ಪೂರೈಕೆಯಾಗದೆ ಮಳೆಗಾಲದ ಆರಂಭದಲ್ಲಿಯೇ ಚರಂಡಿಯಲ್ಲಿರುವ ನೀರು ಮಿಶ್ರಿತವಾಗಿ ಕೆನೆಯುಕ್ತ ನೀರು ಸರಬರಾಜು ಆಗುತ್ತಿದೆ.
ನೀವು ಮಾತಾಡ್ರಿ ನೋಡಿ ಕರೀ ಅವ್ರನ್ನ.
ಬಸಣ್ಣರೇ.
ಬರ್ರಿ, ಎಲ್ಲಿ ಅಧ್ಯಕ್ಷರ? ಗಟ್ರ ನೀರು.
ಗಟ್ರ ನೀರು ನೋಡ್ರಿ.
ಗಟ್ರ ನೀರು ನೋಡ್ರಿ.
ಗಾಂಧಿ ಪುರಸ್ಕೃತ ಪ್ರಶಸ್ತಿಯನ್ನು ಪಡೆದ ಈ ಗ್ರಾಮದಲ್ಲಿ ಅಂದಾಜು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಹೊಂದಿದೆ. ಅಲ್ಲದೆ ಈ ಗ್ರಾಮದಲ್ಲಿ ಬಹುತೇಕ ಕಡೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿ ತೊಂದರೆ ಅನುಭವಿಸುವಂತಾಗಿದೆ. ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ, ವಿದ್ಯುತ್, ರಸ್ತೆ ಹೀಗೆ ಅನೇಕ ಸಮಸ್ಯೆ ಅನುಭವಿಸುತ್ತಿರುವ ಈ ಗ್ರಾಮದಲ್ಲಿ ನೀರಿನ ತೊಂದರೆ ಉಂಟಾಗಿ ಐದಾರು ದಿನಗಳಿಗೊಮ್ಮೆ ನೀರು ಸರಬರಾಜು ಮಾಡುತ್ತಿರುವುದು ಹಾಗೂ ನೀರಿನಲ್ಲಿ ಸ್ವಚ್ಛತೆ ಇಲ್ಲದೆ ಅದರಲ್ಲಿ ಕೆನೆಯುಕ್ತ ನೀರು ಸರಬರಾಜು ಆಗುತ್ತಿದೆ ಹಾಗೂ ನೀರಿನ ಬಿಳಿ ಪರದೆ ಆಕಾರದ ಹೆಪ್ಪುಗಟ್ಟಿರುವ ಹಾಗೂ ಕೆಂಪು ಮಿಶ್ರಿತ ಕಲುಷಿತ ನೀರು ಪೂರೈಕೆಯಾಗುತ್ತಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಇವತ್ತು ನೀರು ಎಷ್ಟು ಗಂಟೆಗೆ ಬಂತು?
ಇವತ್ತು ಮುಂಜಾನೆ ಮೂರುವರೆಗೆ ಬಂದ.
ಮೂರುವರೆಗೆ ನೀರು ಇವ ನೀರು ಎಲ್ಲ ಹಿಂಗೆ ಬಂದಾವ?
ಎಲ್ಲ ಹಿಂಗೆ.
ಒಟ್ಟು ಕೊಳಕ್ ನೀರ ಬಂದಾವ ಇವತ್ತು. ಮತ್ತೆ ಕುಡಿಯಾಕ ನೀರು?
ಕುಡಿಯಾಕ ನೀರು ಇವ.
ಫಿಲ್ಟರ್ ನೀರು ಏನು ಕುಡಿತೀರನ ಇಲ್ಲ?
ಫಿಲ್ಟರ್ ನೀರು ಕುಡಿಯೋದು.
ಮತ್ತೆ ಇವು ಕುಡಿದು ಆರಾಮಿಲ್ಲ ಅಂದ್ರೆ ಹೆಂಗೆ ಮಾಡೋದು?
ಅದಕ್ಕೆ ಆರಾಮಿಲ್ಲ ಅಂತ ಏನು ಮಾಡ್ಬೇಕು? ನೀವು ಇಂಥ ನೀರು ಬಿಡ್ರಿ ಇವಾಗ.
ಕೇಳಿದ್ರೆ ನೀರು ಬಿಡೋರಿಗೆ ಹಿಂಗ್ಯಾಕೆ ಬಂದಾವಂತ?
ಏನು ಕೇಳಿಲ್ಲ, ಸುಮ್ಮನೆ ಇದ್ರು ಹೋಗಿ ಬಿಟ್ರು.
ನೀರು ಯಾವ ಥರ ಅದಾವ್ರಿ?
ಕೆಂಪದಾವ್ರಿ ನೀರು.
ಅವನ್ನ ಕುಡಿತೀರಿ?
ಅವನ್ನ ಕುಡ್ದೆ ನೋಡ್ರಿ, ಮತ್ತು ನಾವು ಫಿಲ್ಟರ್ ನೀರು ಕುಡಿಯಂಗಿಲ್ಲ, ಏನಿಲ್ಲ.
ಆರೋಗ್ಯ ಏನಾರ ಸಮಸ್ಯೆ ಬಂತಂದ್ರೆ ಯಾರು ಹೊಣೆ ಅದಕ್ಕೆ ಹಂಗಾರೆ?
ಯಾರು ನೀರು ನಾವು ಅಡ್ಡಾಡ್ದು.
ನೀವು ಅಡ್ಡಾಡೋದು ಕೇಳಿದ್ರೆ ಇವತ್ತೇನೋ ಪಂಚಾಯತಿಯವ್ರು ಇಂಥ ನೀರು ಬಿಟ್ಟಿರಲ್ಲ ಯಾಕಂತಂದು?
ಕೇಳಿಲ್ರಿ.
ಕೇಳಿಲ್ಲ. ಅವೇ ನೀರನ್ನ ಕುಡಿಯಕತ್ತೀರಿ?
ಇವನ್ನ ಕುಡಿಯಾಕಂತೇವ್ರಿ. ಎಲ್ಲ ಅದು ಒಬ್ರು ಕೇಳಿದ್ರೆ ಏನಾಕತ್ರಿ, ಎಲ್ಲರೂ ಮನ್ಯಾನವ್ರ ಜೊತೆಯಾಗಿ ಹೋದ್ರೆ ಕೇಳಿದ್ರೆ ಗೊತ್ತಾಕತ್ರಿ. ನಮ್ಮ ಹುಡುಗ ಬೇರೆ ನೀರು ತಂದು ಕೊಟ್ರಿ, ನೀರು ಇವ್ನು ಕುಡಿಬೇಡ್ರಿ ಅಂತ ಬೇದಾಡಿ ಹೋಗ್ಯಾನ ಮುಂಜಾನೆ.
ಇವತ್ತಿನ ದಿವಸ ಸಂಶಿ ಒಳಗೆ ನೀರು ಬಿಟ್ಟಿದ್ದು ಎಲ್ಲ ಕಳಕ್ ನೀರ ಬರ್ತಾ ಇದಾವ. ಪಂಚಾಯತಿಯಿಂದ ಬಿಟ್ಟಿದ್ದು ಬೋರ್ವೆಲ್ ಹೊಸ ನೀರು ಅಂತಂದು ಹೇಳ್ತಾ ಇದಾರೆ ಪಂಚಾಯತಿ ಒಳಗೆ. ಅದು ಬೋರ್ವೆಲ್ದೈತು, ನಾ ಗಟ್ರದ ಕೊಳಕ್ ನೀರಾಯ್ತು. ಪಂಚಾಯತಿ ಸಿಬ್ಬಂದಿ ಆ, ಚೆಕ್ ಮಾಡಿಲ್ಲ. ಯಾವುದೇ ರೀತಿಯಾದಂಥ ಅದು ಏನ ಸರಿಯಾದಂಥ ಉತ್ತರ ಕೊಡ್ತಾ ಇಲ್ಲ. ಹರಕೆ ಉತ್ತರ ಕೊಟ್ಟ ಇವತ್ತೇನೋ ಹೊಸ ನೀರು ಬಂದೈತಿ, ಮ- ನಿನ್ನೆ ಮಳೆ ಆಗೈತಿ, ಅದಕ್ಕೆ ಸ್ವಲ್ಪ ಕಲುಷಿತಗೊಂಡೈತಿ ನೀರು ಅಂತಂದು ಹೇಳಕಂತಾರ ಪಂಚಾಯತಿ ಒಳಗೆ. ಇಲ್ಲಿ ಬಂದ್ ನೋಡಿದ್ರೆ ಕುಡಿಯಾಕ ನೀರು ಆಗಂಗಿಲ್ಲ. ಆಮೇಲೆ ಸಂಶಿ ಒಳಗೆ ಪಂಚಾಯತಿ ವತಿಯಿಂದ ಮೂರು ಶುದ್ಧ ಕುಡಿಯುವ ನೀರಿನ ಘಟಕ ಅದಾವ. ಅದ್ರೊಳಗ ಅಲ್ಲಿ ಹಾಳು ಬಿದ್ದು ಎರಡ್ ಒಂದ್ ನಾಲ್ಕೈದು ವರ್ಷದಿಂದ, ಒಂದು ಸುಮಾರು ನಾಲ್ಕೈದು ವರ್ಷದಿಂದ ಹಾಳು ಬಿದ್ದೈತಿ ಒಂದ್ ಫಿಲ್ಟರ್ ನೀರು. ಇನ್ನೊಂದು ಫೈನ್ ಬಾಕ್ಸ್ ಸರಿ ಇಲ್ಲ ಅಂತ ಹೇಳ್ತಾ ಇದಾರೆ. ಅದು ದುಡ್ಡು ಪದೇ ಪದೇ ದುಡ್ಡು ಅದು ನುಂಗಾಕುಂತೈತಿ. ಜನ ಅಲ್ಲಿ ಹೋಗಾಕ ಬೇಜಾರಾಗಂತೈತಿ, ಅಷ್ಟು ರೊಕ್ಕ ಅದು ತಿಂತೈತಿ. ಆಮೇಲೆ ಒಂದ್ ಐತಿ, ಅದು ಸ- ಸರಿಯಾಗಿ ನೀರ್ ಬರಂಗಿಲ್ಲ ಅಲ್ಲಿ, ಕ್ವಾಲಿಟಿ ಸರಿ ಇಲ್ಲ ಅಂತಂದು ಜನ ಹೇಳ್ತಾರೆ. ಆಮೇಲೆ ಪ್ರೈವೇಟ್ ಒಂದ್ ಐತಿ, ಪ್ರೈವೇಟ್ದೊಳಗೆ ಅವ್ರು ದುಡ್ಕೊಳಕಂತಾರ, ಅವ್ರದ್ದು ಚೆನ್ನಾಗೈತಿ ನೀರು. ಆಮೇಲೆ ಪಂಚಾಯತಿಯಿಂದ ಯಾವುದೇ ರೀತಿಯಾಗಿ ಅದಕ್ಕೆ ಆಕ್ಷನ್ ತಗೊಂತಾ ಇಲ್ಲ ಅಧಿಕಾರಿಗಳು. ಯಾವ ಯಾರು ಎಚ್ಚೆತ್ಕೊಂಡು ಈ ಕಡೆ ಹೊಳ್ಳಿ ನೋಡ್ತಾ ಇಲ್ಲ. ಅದೇನೈತಿ ಕೂಡಲೇ ಶುದ್ಧ ಕುಡಿಯುವ ನೀರಿನ ಘಟಕ ಸರಿ ಮಾಡ್ಬೇಕು. ಆಮೇಲೆ ಊರಾಗ ಆರ್ ದಿನಕ್ಕೊಮ್ಮೆ ಏಳು ದಿನಕ್ಕೊಮ್ಮೆ ನೀರು ಬರ್ತಾವ. ಒಂದು ದಿವಸ ಕರೆಂಟ್ ಹೋಗೈತೆ ಅಂದ್ರೆ ಮತ್ತೆ ಎರಡು ದಿವಸ ನೀರು ಬಿಡೋದನ್ನ ಮುಂದೂಡ್ತಾರೆ ಅವ್ರು. ಅದನ್ನ ಯಾರು ಕೇಳಂಗಿಲ್ಲ. ಈಗ ಈಗಾಗಲೇ ಒಬ್ರು ಹೇಳಿದ್ರ ಅಕ್ಕಾರ, ನಾವೊಬ್ರು ಹೋಗಿ ಕೇಳಿದ್ರೆ ಏನಾಕೈತ್ರಿ, ಪಂಚಾಯತ್ ಒಳಗ ನಮ್ಮಲ್ಲಿ ದಾದ್ ಮಾಡ್ತಾರ ಅಂತ ಹೇಳ್ತಾರ ಅವ್ರ. ಆಮೇಲೆ ಎಲ್ಲಾರ ಊರನ್ ಜನ ಬರಂಗಿಲ್ಲ, ಯಾಕಂದ್ರೆ ಅವ್ರು ಅವತ್ತ ದುಡಿಬೇಕು ಅವತ್ತ ತಿನ್ಬೇಕು ಅಂತ ಪರಿಸ್ಥಿತಿ ಇಲ್ಲಿ ಜನರಿಗೆ ಐತಿ. ಈ ಇವತ್ತಿನ ದಿನ ಬರಗಾಲ ಬಿದ್ದ ಕಾರಣ ದುಡ್ಯಾಕ್ ಹೋಕಾರ. ಇವ್ರು ಎಲ್ಲಾರು ಬರಂಗಿಲ್ಲ ಅಂತೇಳಿ ಯಾರು ಕೇಳಂಗಿಲ್ಲ ಅಂತೇಳಿ ತಮ್ಗೆ ಏನ್ ತಿಳಿಯುತ್ತೆ ಅದನ್ನ ಮಾಡ್ಕೊಂಡು ಅಧಿಕಾರಿಗಳು ಸುಮ್ನ ಬರ್ತಾರ, ಮನೆಗೆ ಹೋಗ್ತಾರ, ಪಗಾರ ತಗೊಂತಾರ, ಕುಂದಿರ್ತಾರ ಅಷ್ಟೇ. ಇತ್ತ ಕಡೆ ಯಾರ ಗಮನ ಕೊಟ್ಟ ನೋಡ್ತಾನೆ ಇಲ್ಲ ಇದ ನೀರಿನ ಬಗ್ಗೆ. ಆಮೇಲೆ ಇದು ಶುದ್ಧ ಕುಡಿಯುವ ನೀರಿನ ಬಗ್ಗೆ ಒಂದ್ ಬಿಟ್ಟು ಹತ್ತು ಸರ್ತಿ ನಾವು ಮನವಿ ಮಾಡ್ಕೊಂಡ್ವಿ, ಟಿವಿ ಒಳಗ ಹಾಕಿದ್ವಿ, ಪೇಪರ್ನಾಗ ಹಾಕಿದ್ವಿ, ಇವತ್ ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತಂದು ಇನ್ನೂವರೆಗೂ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕ ಸರಿ ಮಾಡಿಲ್ಲ ಪಂಚಾಯತಿ ಅವ್ರು. ನೀರ್ ಕೂಡ ಸರಿಯಾಗಿ ಬಿಡ್ತಾ ಇಲ್ಲ.
ಅಂದರೆ ಈ ಪಂಚಾಯತಿಯವರು ಹಾರಿಕೆ ಉತ್ತರ ಕೊಡ್ತಾ ಇದಾರೆ ಅಂತೀರಿ ನೀವು?
ಹೌದ್ರಿ, ಬರೀ ಹರಕೆ ಉತ್ತರ ಕೊಡೋದು ಅಂದ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಪಂಚಾಯತಿ ಒಳಗೆ, ಬರೀ ಹರಕೆ ಉತ್ತರ ಕೊಡ್ತಾರ್ರಿ.
ಈ ವಾರ್ಡಿಗೆ ಸಂಬಂಧಪಟ್ಟಂಥ ಆ, ಸದಸ್ಯರು ಅಂದ್ರೆ ಮೆಂಬರ್ಗಳು ಏನು ಹೇಳ್ತಾರೆ?
ಸರ್ ನೋಡ್ರಿ, ಸಂಶಿ ಒಳಗೆ ಕುಂದೋಳ ತಾಲೂಕ್ನಾಗ ದೊಡ್ಡ ಗ್ರಾಮ ಆದಂತ ಸಂಶಿ ಅದ. ಇಲ್ಲೇ ಹತ್ತು ವಾರ್ಡ್ ಅದಾವ, ಹನ್ನೆರಡು ಬೂತ್ ಅದಾವ, ಮೂವತ್ತ್ ಮೂರು ಮಂದಿ ಮೆಂಬರ್ಗಳು ಸದಸ್ಯರು ಮೂವತ್ತ್ ಮೂರು ಜನ ಅದಾರ್ರಿ. ಮೂವತ್ತ್ ಮೂರು ಜನ ಸದಸ್ಯರಿದ್ರು ಒಬ್ಬ ಸದಸ್ಯನು ಇದ್ರ ಬಗ್ಗೆ ಧ್ವನಿ ಎತ್ತಿ ಕೇಳಂಗಿಲ್ಲ.
ನೀರಿನ ದಾಹ ನೀಗಿಸುವ ಹಾಗೂ ಪ್ರತಿ ಮನೆಗೆ ದಿನವಹಿ ಕುಡಿಯುವ ನೀರನ್ನು ಒದಗಿಸುವ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಜಲ ಜೀವನ ಮಿಷನ್ ಯೋಜನೆಯಡಿ ಪ್ರತಿ ಮನೆಗೆ ನಳಗಳನ್ನು ಅಳವಡಿಸುವ ದೃಷ್ಟಿಯಿಂದ ಪ್ರಾರಂಭವಾದ ಜೆಜೆಎಂ ಕಾರ್ಯ ನೀರು ಒದಗಿಸಬೇಕಾದ ಈ ಯೋಜನೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಇರುವ ರಸ್ತೆ ಅಗೆದು ಅದನ್ನು ಮುಚ್ಚದೇ ಇರುವುದರಿಂದ ಓಡಾಡಲು ಎತ್ತು ಚಕ್ಕಡಿ ಹಾಗೂ ವಾಹನಗಳಿಗೆ ತೊಂದರೆ ಆಗುತ್ತಿದೆ. ಇಂತಹ ಸಮಸ್ಯೆ ಉಂಟಾಗಿದ್ದರೂ ಈ ಕಡೆ ಯಾರೂ ತಿರುಗಿ ನೋಡುತ್ತಿಲ್ಲ ಎಂಬ ಕೂಗು ಗ್ರಾಮದಲ್ಲಿ ಕೇಳಿಬರ್ತಿದೆ.
ಇವತ್ತು ಕುಡಿ ನೀರು ಬಿಟ್ರೆ ಈ ಸಂಶಿ ಗ್ರಾಮದಲ್ಲಿ ಆ ಕುಡಿ ನೀರು ನೋಡಿದ್ರೆ ದೊಡ್ಡವ್ರ ಮನ್ಯಾಗ ಏನು ಏನು ಇದು ಏನು ಅದಾರಲ್ಲ, ಫಿಲ್ಟರ್ ನೀರು, ಪನ್ನೀರ್ ಥರ ನೀರು ಏನು ಬಳಸ್ತಾರಲ್ಲ, ಇಲ್ಲಿ ಅವ್ರು ಜಳಕ ಮಾಡಿಬಿಟ್ಟು ಗಟ್ರ ನೀರು ಇಂಥರ ಏನು ಸಾಮಾನ್ಯ ಜನರು ಏರಾರ್ತಕ್ಕಂಥ ಏರಿಯಾಕ ನೀರು ಹಾಸ್ಯಾರ. ನಾನೊಂದು ಈ ವಿಷಯವನ್ನು ಗ್ರಾಮದ ಸರ್ವ ಈ ವಾರ್ಡಿನ ಸದಸ್ಯರಿಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಇವತ್ತು ಈ ಗ್ರಾಮದ ಮಕ್ಕಳಾಗಿ ಈ ಎಲ್ಲ ಮತಗಳನ್ನು ತಗೊಂಡು ನೀವು ಆಯ್ಕೆಯಾಗಿರಿ. ಈ ಆಯ್ಕೆಯಾದಂಥ ನೀವೆಲ್ಲ ಮಹನೀಯರು ಏನು ಮಾಡ್ಬೇಕಂದ್ರೆ, ಮೊದಲ ನೀವು ಅವ್ರಿಗೆ ಆರೋಗ್ಯ ದೃಷ್ಟಿಯಲ್ಲಿ ಭಾಳ ಶುದ್ಧವಾದ ಕುಡಿ ನೀರನ್ನು ಕೊಡಬೇಕು. ಈ ಥರ ಕರೆ ನೀರು ಬಂದಾಗ ನಿಮ್ಮ ವಾಟರ್ ಮ್ಯಾನ್ ಅದಕ್ಕೆ ನಿಮ್ಗೆ ರಿಪೋರ್ಟ್ ಅವರೆಲ್ಲರಿಗೂ ವಾಟರ್ ಮ್ಯಾನ್ ಹೇಳ್ಯಾರಂತ, ವಾಟರ್ ಮ್ಯಾನ್ ಬಂದು ಏನು ಮಾಡ್ಯಾರ ನಂಗೆ ಗೊತ್ತಿಲ್ಲ. ಆದ್ರೆ ನೀವು ದಿನನಿತ್ಯ ಒಂದು ಸಲ ಒಂದು ಸಣ್ಣ ವಾರ್ಡ್ ನೀವು ವಿಸಿಟ್ ಮಾಡೋಕ್ಕಾಗಲ್ಲ ಅಂದ್ರೆ ನೀವು ಹೆಂಗೆ ಜನಪ್ರತಿನಿಧಿ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ದಯಮಾಡಿ ಈ ಭಾಗದ ಈ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ಯಾರ್ಯಾರು ಸದಸ್ಯರದಿರಿ ಮತ್ತು ಕ ಪಂಚಾಯತ್ ಅಧ್ಯಕ್ಷ ಮತ್ತು ಗ್ರಾಮ ಏನು ಅಭಿವೃದ್ಧಿ ಅಧಿಕಾರಿ ಏನಿರಲ್ಲ, ಅಭಿವೃದ್ಧಿ ಅಧಿಕಾರಿ ಕೂಡ ಗ್ರಾಮದಾಗ ವಾರಕ್ಕೊಂದ್ಸಲ ವಿಸಿಟ್ ಮಾಡ್ಬೇಕು. ಎಲ್ಲೆಲ್ಲಿ ನ್ಯೂನತೆಗಳದಾವ, ಸೌಕರ್ಯಗಳೇನು, ಏನು ಕೊರತೆಗಳು ಅನ್ನೋದ್ರ ಬಗ್ಗೆ ನಮ್ಮ ಗ್ರಾಮದ ಅಭಿವೃದ್ಧಿ ಅಧಿಕಾರಿಗಳು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿ ಇವತ್ತು ಕುಡಿ ನೀರು ನೋಡ್ರೆ ಬಹಳ ಕಳಪೆ ಮಟ್ಟ ಬಂದೈತಿ. ಈ ದೇಶದಾಗ ಇರ್ತಕ್ಕಂಥವ್ರು ಈ ಜೆ ಜೆ ಎಮ್ ಏನು ಪ್ರತಿಯೊಂದು ಮನೆಗೂ ಇಪ್ಪತ್ನಾಲ್ಕು ಗಂಟೆ ಕುಡಿ ನೀರನ್ನು ಯೋಜನೆ ಮಾಡಲ್ಲ, ಇದೆಲ್ಲ ಕಿಸೆಕ್ ಹಾಕು ರೊಕ್ಕವನ್ನ ತೊಗೊಂಡ್ ಬಂದು ಇವತ್ತು ಮೂರು ವರ್ಷ ಆಯ್ತು ಸಂಸಿಗೆ. ಈ ಹಿಂದೆ ಒಂದ್ಸಲ ನಾ ಮಾಧ್ಯಮದವ್ರ ಜೊತೆಗೆ ಮಾತಾಡಿದೆ, ಜೆ ಜೆ ಎಮ್ ಅನ್ನು ಎಲ್ಲಿ ಬೇಕಲ್ಲೇ ರೋಡ್ ಎಬ್ಬಿರಿ, ಎಲ್ಲಿ ಬೇಕಲ್ಲೇ ನೀವು ಆ ಪೈಪಿನೊಳಗೆ ಹಂದಿ ಹೆಗ್ಗಣ ನುಗ್ಗಿ ಆ ನೀರು ಆ ಪೈಪ್ ಕಡದ ಆ ನೀರು ಕಳಪೆ ಗಟರ್ ನೀರು ಅದ ಸೇರ್ಕೊಂಡು ಆ ನೀರು ಇವತ್ತು ಕುಡಿಯೋ ನೀರು ಏನಾಗಿದೆ ಅಂದ್ರೆ ಗಟರ್ ನೀರು ಅದ್ರೊಳಗೆ ಸೇರ್ಕೊಂಡು ಬಂದೈತಿ. ಆ ನೀರು ಕುಡಿಯೋದ್ರಿಂದ ಈ ಸಾಕಷ್ಟು ಜನರಿಗೆ ಅಸ್ವಸ್ಥ ಆಗತೈತಿ, ವಯೋವೃದ್ಧರದರ, ಮಕ್ಕಳದರ, ಮಳೆ ಹತ್ತೈತಿ. ಇಂಥ ಒಂದು ಸಂದರ್ಭದಾಗ ಎಲ್ಲರಿಗೂ ಒಂದು ಆರೋಗ್ಯ ದೃಷ್ಟಿ ನೀವು ವಿಚಾರ ಮಾಡಬೇಕು. ಈ ಜೆ ಜೆ ಎಮ್ ಮೂರು ವರ್ಷ ಆದ್ರೂ ಇನ್ನು ಒಂದು ವಾರ ಗಡಿಯನ್ನು ನಾವು ಅವ್ರಿಗೆ ಒಂದು ಅವಕಾಶ ಕೊಡ್ತೀವಿ. ಇನ್ನು ಒಂದು ವಾರದೊಳಗೆ ಇದನ್ನು ಕಂಪ್ಲೀಟ್ ಮಾಡಿ ಹೋದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರೇ ಇರಲಿ, ಅವ್ರು ಈ ಸಂಬಂಧಪಟ್ಟ ಅಧಿಕಾರಿ ಯಾರೇ ಇದ್ರು ನಮ್ಮ ಕೃಷಿಕ ಸಮಾಜ ಹಾಗೂ ಇಲ್ಲೇನು ರೈತ ಮೋರ್ಚಾದಾರಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲರೂ ಕೂತ್ಕೊಂಡು ನಾವು ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿ ನಾವು ಬೀಗ ಹಾಕಿ ಅದು ಯಶಸ್ವಿ ಆಗೋರಿಗೆ ನಾವು ಬಿಡುದಿಲ್ಲ ಅಂತಕ್ಕಂಥ ಒಂದು ವಾರ್ನಿಂಗ್ ಅನ್ನು ಈ ಮಾಧ್ಯಮದ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೇನೆ.
ಮೂವತ್ಮೂರು ಸದಸ್ಯರುಗಳನ್ನ ಒಳಗೊಂಡ ಸಂಶಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯು ಈ ವಾರ್ಡಿನ ಕಡೆ ತಲೆ ಎತ್ತಿ ಕೂಡ ನೋಡದಿರುವುದು ವಿಪರ್ಯಾಸದ ಸಂಗತಿಯಾಗಿದೆ. ಮಳೆಗಾಲದಲ್ಲಿ ಸ್ವಚ್ಛತೆ ಇಲ್ಲದೆ ಗಟಾರದ ಅಕ್ಕಪಕ್ಕದಲ್ಲಿ ಕಸ ಕಡ್ಡಿ ಹಾಕುವುದರಿಂದ ಸ್ವಚ್ಛತೆ ಇಲ್ಲದೆ ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಜನತೆ ವಾಸ ತೊಡಗಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರಾಗಲಿ, ಅಧಿಕಾರಿಗಳಾಗಲಿ ಹಾಗೂ ಜನಪ್ರತಿನಿಧಿಗಳಾಗಲಿ ಈ ಕಡೆ ಗಮನ ಹರಿಸಿ ಮೂಲಭೂತ ಸೌಕರ್ಯಗಳನ್ನು ಸರಿಪಡಿಸಬೇಕೆಂದು ಇಲ್ಲಿಯ ಜನರ ಆಶಯವಾಗಿದೆ.
ಈಗಾಗಲೇ ಸಂಸ್ಥೆ ಒಳಗೆ ಏನು ನಡೆದೈತಿರಪ್ಪ ಅಂದ್ರೆ ಪಂಚಾಯ್ತಿನೂ ಹದಿಗೆಟ್ಟು ಹೋಗೈತಿ. ಎಲ್ಲ ಈಗ ಒಂದು ನಿಮಗೇನು ನೀರು ತೋರಿಸಿದ್ವಲ್ಲ, ಪೈಪ್ಲೈನ್ ಅಂತೂ ಹಾಳಾಗಿ ಹೋಗ್ಬಿಟ್ಟಾವು. ಟ್ಯಾಂಕರ್ ಅಂತೂ ಯಾವಾಗ ತೊಳಿತಾರೋ ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಎಲ್ಲ ಅಧಿಕಾರಿಗಳಿಗೆ ತಿಳಿಸಿದ್ದೈತಿ, ಹೇಳಿದ್ದು ಹೇಳಿದ್ದು ಆಗೈತಿ. ಆದ್ರೆ ಜಿಲ್ಲಾ ಅಧಿಕಾರಿ ಅಂತೂ ಎಷ್ಟೋ ಮನವಿ ಕೊಟ್ಟರು ಅವ ಎಲ್ಲಿ ಅದಾನ ಏನದಾನ ಅವನ್ನೂ ನೋಡಿಲ್ಲ ನಾವು. ತಾಲೂಕು ಅಧಿಕಾರಿಗಳಂತೂ ಯಾರೂ ಇಲ್ಲ ಇಲ್ಲ ಜೀರೋ ರೀ ಅವರು. ಇದ್ರ ಪಂಚಾಯತ್ಯಾಗ ಪಿ ಡಿ ಒ ಅಂತೂ ಇಲ್ಲ ಇಲ್ಲ ಬಿಡ್ರಿ. ಇಂಥ ದೊಡ್ಡ ಪಂಚಾಯತಿ, ಇಂಥ ದೊಡ್ಡ ಗ್ರಾಮ ಆದರೂ ಸಹಿತ ಪಿ ಡಿ ಒ ಅಂತೂ ಇಲ್ಲ ಇಲ್ಲ. ಪಿ ಡಿ ಒ ಇಲ್ಲ ಅಂತ ಹೇಳ್ಬಿಡ್ತಾರ. ಗ್ರಾಮ ಗ್ರಾಮಸ್ಥರು ಯಾರ ಹೋಗ್ಲಿ, ಪಿ ಡಿ ಒ ಇಲ್ಲಪ್ಪ ಪಂಚಾಯತಿ ಒಳಗೆ. ಆ ಪರಿಸ್ಥಿತಿ ಸಂಸ್ಥೆಗೆ ಬಂದೈತಿ. ಅದಕ್ಕೆ ಇದ್ರಾಗ ಮತ್ತೀಗ ಎಂಥ ನೀರು ಬಂದರೂ ಜನರು ಕುಡಿಯಬೇಕಲ್ರಿ. ಕುಡ್ದು ಸತ್ರ ಯಾರು ಜವಾಬ್ದಾರಿ?
ಯಾರು ಇದಕ್ಕೆ ಕೇಳೋರು? ಎಲ್ಲಂತ ನಾವು ನಾವೊಬ್ರು ಕೇಳೋರು ಅದೇವ್ರಿ ಇಲ್ಲಿ ಸಂಶಿ ಒಳಗೆ. ಏನಂತ ಯಾವ್ದ ಅಧಿಕಾರಿಗಳಾಗಲಿ ತರಿಬಿ ಕೇಳುವಂತಾರದೇವಿ, ಯಾವ್ದ ಮಿನಿಸ್ಟರ್ ಆಗಲಿ ಎಷ್ಟೋ ಮನವಿ ಕೊಟ್ಟಾದರೂ ನಮ್ಮ ನಮ್ಮ ಚಪ್ಪಲ್ ಹರಿದು ಹೋಗ್ಯಾವ. ಈಗ ಯಾರೂ ಗಮನ ಕೊಟ್ಟಿಲ್ಲ. ಒಂದ್ರಿ ಒಂದು ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ಸಂಶಿ ಒಳಗೆ ಯಾರು ಕೇಳೋರ ಇಲ್ದಂಗೆ ಆಗ್ಬಿಟ್ಟೈತಿ. ಪಂಚಾಯತಿ ಅಂತೂ ಕೇಳಂಗೆ ಇಲ್ಲ ಬಿಡ್ರಿ. ಈಗ ತಾಲೂಕಾ ಮಟ್ಟದೊಳಗೂ ಯಾರೂ ಕೇಳಕ್ಕಿಲ್ದಂಗೆ ಆಗೈತಿ. ಇದು ಸರ್ಕಾರಿ ಅಧಿಕಾರಿಗಳಂತೂ ನಿದ್ದೆ ಮಾಡಕತ್ತಾರ. ಒಬ್ಬರಿಗೆ ಕೊಟ್ಟಿಲ್ಲ ಅನ್ನಂಗಿಲ್ಲ ನಾವು ಮನವಿ. ನಿಮಗೆ ಪ್ರೂಫ್ ಸಹಿತ ಅದ- ಅದಾವ ನಮ್ಮ ಕಡೆ.
ಸರ, ನಮ್ಮಲ್ಲಿ ನೋಡ್ರಿ, ಈಗ ಸುಮಾರು ಸಲದಿಂದ ನಾವು ಅವ್ರಿಗೆ ವಾರ್ನಿಂಗ್ ಮಾಡ್ಕೊಂಡು ಬಂದೀವಿ. ಎಲ್ಲ ಅಧಿಕಾರಿಗಳು ರೀ, ಕುಡಿಯುವ ನೀರಿಂದ ಒಂದಾಗಲಿ, ಕೆ ಬಿ ಅದಾಗಲಿ, ಇಲ್ಲಿ ನಮ್ಮಲ್ಲಿ ಮೂಲಭೂತ ಸೌಕರ್ಯ ಅಂತೂ ಯಾವುದೂ ಇಲ್ಲ. ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಕೆಲವೊಂದಿಷ್ಟು ಕುಡಿಯುವ ಕೆರೆಯ ಬಗ್ಗೆ ಸಮರ್ಪಕವಾಗಿ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಗೂ ಮಾಹಿತಿ ಅದ್ರ ಬಗ್ಗೆ ಕೊಟ್ಟಿದ್ದಾಗೈತೆ ಆಲ್ರೆಡಿ ರೀ. ಅವರು ಬಂದು ಇಲ್ಲ, ಈ ಕೆಲಸ ಮಾಡಿಕೊಡ್ತೀವಿ, ನಿಮಗೆ ಕುಡಿಯುವ ನೀರು ಇದನ್ನು ಯೋಗ್ಯವಾಗಿ ಎಲ್ಲರಿಗೂ ಉಪಯೋಗಿಸುವಂಥ ಅನುಕೂಲತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತಿನವರೆಗೂ ಯಾರು ಬಂದಿಲ್ಲ. ಹೇಳಿ ಹೋದ್ರು, ಆದ್ರೆ ಯಾವ ಕಾರ್ಯನೂ ಆಗಿಲ್ಲ. ಆ, ಹಲ ಹತ್ತು ಹಲವಾರು ಬಾರಿ ಮನವಿನೂ ಕೊಟ್ಟತ್ರಿ ಎಲ್ಲ ಎಲ್ಲ ಕಡೆಗೂ ಗ್ರಾಮದ ವತಿಯಿಂದನೂ. ಆದರೂ ಕೂಡ ಅದಕ್ಕೆ ಯಾರು ಸ್ಪಂದನೆ ಮಾಡಿಲ್ಲ. ನಮ್ಮಲ್ಲಿ J J M work start ಆಗಿ ಸುಮಾರು ವರ್ಷಗಳಾಯ್ತು ರೀ. ಇದ್ದ ರಸ್ತೆಗಳನ್ನ ಹಾಳು ಮಾಡಿದ್ರ ಹೊರತು ಅದು ಸಮರ್ಪಕವಾಗಿ ಯಾವ ಜನರಿಗೂ ಉಪಯೋಗಕ್ಕೆ ಬಂದಿಲ್ಲ. ಆದ್ದರಿಂದ ಏನು ನೋಡ್ರಿ, ಇಲ್ಲಿ ನಮ್ಮಲ್ಲಿ ನೀರು ಕುಡಿಯೋಕೆ ಯೋಗ್ಯವಾಗಿಲ್ಲ ಅಂತಂದ್ರೂ ಕೂಡ ಏನು ನೋಡ್ರಿ, ಆ ನೀರು ಬಿಟ್ಟರೆ ಬೇರೆ ನೀರು ನಮ್ಮಲ್ಲಿ ಬಳಕೆ ಮಾಡ್ಕೊಳ್ಳೋಕೆ ಇವತ್ತು ವ್ಯವಸ್ಥೆ ಇಲ್ಲ. ಹೀಗಾಗಿ ಜನರು ಯಾವುದೇ ಒಂದು ಕ ಅದಕ್ಕೆ ಇದು ಇಲ್ಲ, ಸ್ಪಂದನೆ ಇಲ್ಲದ ಕಾರಣಕ್ಕೆ ಅದೇ ನೀರನ್ನ ಯೂಸ್ ಮಾಡುವಂಥ ಪರಿಸ್ಥಿತಿ ಬಂದೈತ್ರಿ ಇವತ್ತು ಸಂಶಿ ಗ್ರಾಮದೊಳಗೆ.